ಕಸದ ಹೆಸರಲ್ಲಿ ಲಕ್ಷ ಲಕ್ಷ ಹಣ ನುಂಗಿದ್ರ ಅಧಿಕಾರಿಗಳು. ಕಸದ ಹೆಸರಲ್ಲಿ ಸ್ಕ್ರಾಪ್ ಎತ್ತಿ ಮಾರಿಕೊಂಡ್ರ ಅಧಿಕಾರಿಗಳು. ಹೊಸಪೇಟೆ ಬಸ್ ಡಿಪೋದಲ್ಲಿ ಸ್ಕ್ರಾಪ್ ಎತ್ತಿದ್ರಂತೆ ಅಧಿಕಾರಿಗಳು. ಕೆಲ ವರ್ಷಗಳಿಂದ ಡಿಪೋದಲ್ಲಿ ಸದ್ದಿಲ್ಲದೆ ನಡೀತಾ ಇದೆಯಾ ಹಾಗಾದ್ರೆ ಕಳ್ಳ ಸಾಗಾಟ? 50ರಿಂದ 60 ಲಕ್ಷದ ಮೌಲ್ಯದ ಗುಜರಿ ಸಾಮಗ್ರಿಗಳನ್ನ ಮಾರಾಟ ಮಾಡಿದ್ದಾರೆ ಅಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು. ಕಸದ ಹೆಸರಲ್ಲಿ ಗುಜರಿ ಸಾಮಗ್ರಿ ಮಾರಿದ್ದಾರೆ kkrtc ಅಧಿಕಾರಿಗಳು. ಅದು ಕಸ, ಅದನ್ನು ನಾವು ಮಾರಿದ್ದೀವಿ ಅಂದರೆ ಅದು ಕಸ, ಅದನ್ನು ಬಿಸಾಕಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಸುಳ್ಳು ಹೇಳಿ ಅಲ್ಲಿದ್ದಂಥ ಗುಜರಿ ಐಟಮ್ಗಳನ್ನು ಮಾರಿದ್ದಾರೆ. 50ರಿಂದ 60 ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಗುಜರಿ ಐಟಮ್ಗಳವುದು. kkrtc ಅಧಿಕಾರಿಗಳ ಮೇಲೆ ಇರುವಂಥ ಗಂಭೀರ ಆರೋಪ ಇದು. ಕೆಲ ವರ್ಷಗಳಿಂದ ಡಿಪೋದಲ್ಲಿ ಕಳ್ಳ ಸಾಗಾಟ ಸದ್ದಿಲ್ಲದೆ ನಡೀತಾ ಇದೆಯಾ ಹಾಗಾದ್ರೆ? 50ರಿಂದ 60 ಲಕ್ಷ ಮೌಲ್ಯದ ಗುಜರಿ ಸಾಮಗ್ರಿ ಮಾರಾಟ. ಕಸದ ಹೆಸರಲ್ಲಿ ಗುಜರಿ ಸಾಮಗ್ರಿಗಳನ್ನು ಮಾರಿದ್ದಾರೆ kkrtc ಅಧಿಕಾರಿಗಳು. ಡಿಪೋ ಸಿಬ್ಬಂದಿಯಿಂದ KSRTC DC ತಿಮ್ಮಾರೆಡ್ಡಿಗೆ ದೂರನ್ನ ನೀಡಲಾಗಿದೆ. ಕಸದ ಹೆಸರಲ್ಲಿ ಲಕ್ಷ ಲಕ್ಷ ಹಣ ನುಗ್ಗಿದ್ರ ಹಾಗಾದ್ರೆ ಅಧಿಕಾರಿಗಳು ಅಂತ ಹೇಳಿ ಸ್ಕ್ರಾಪ್ ಎತ್ತಿ ಮಾರ್ಕೊಂಡಿದ್ದಾರೆ ಅಧಿಕಾರಿಗಳು ಅಂತ ಹೇಳಲಾಗ್ತಾ ಇದೆ. ಹೊಸಪೇಟೆ ಬಸ್ ಡಿಪೋದಲ್ಲಿ ಸ್ಕ್ರಾಪ್ ಎತ್ತಿದಾರಂತೆ ಅಧಿಕಾರಿಗಳು. ಹೊಸಪೇಟೆ ಬಸ್ ಡಿಪೋದಲ್ಲಿದ್ದಂಥ ಸ್ಕ್ರಾಪ್ಗಳಿರ್ತಾವಲ್ಲ, ಈ ಬಸ್ಗಳ ಸ್ಕ್ರಾಪ್ಗಳು, 50ರಿಂದ 60 ಲಕ್ಷ ಮೌಲ್ಯದ ಗುಜರಿ ಸಾಮಗ್ರಿಗಳನ್ನು ಮಾರಾಟ ಮಾಡಿಕೊಂಡಿದ್ದಾರೆ kkrtC ಅಧಿಕಾರಿಗಳು ಅನ್ನೋದು ಗಂಭೀರವಾದಂಥ ಆರೋಪ. ಅದು ಕಸ ಕಸ, ಅದು ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾರಂತೆ ಆ kkrtC ಅಧಿಕಾರಿಗಳು. ಈ ಗುಜರಿ ಐಟಮ್ಗಳಿದಾವಲ್ಲ, ಇಲ್ಲಿ ನಿಮ್ಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ನೋಡಿ, ಇದನ್ನು ಅಲ್ಲಲ್ಲಿ ಬಿಸಾಕಿರ್ತಾರೆ ಡಿಪೋಗಳಲ್ಲಿ. ಈ ಬಸ್ಗಳು ಏನಾದರೂ ಕೆಟ್ಟು ಹೋಗಿದ್ರೆ ಅವುಗಳನ್ನು ರಿಪೇರ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾವ್ಯಾವ ಐಟಮ್ಗಳು ಕೆಟ್ಟು ಹೋಗಿರ್ತಾವೋ ಅವುಗಳನ್ನೆಲ್ಲ ತೆಗೆದು ಒಂದು ಕಡೆ ಮೂಲೆಯಲ್ಲಿಟ್ಟಿರ್ತಾರೆ. ಅವೇ ಗುಜರಿ ಐಟಮ್ಗಳು. ಅವುಗಳನ್ನೆಲ್ಲ ಈಗ ಕಸದ ಏನು ಹೆಸರಲ್ಲಿ ಆ ಎಲ್ಲ ಸ್ಕ್ರಾಪ್ಗಳನ್ನು, ಎಲ್ಲ ಗುಜರಿ ಐಟಮ್ಗಳನ್ನು ಮಾರಿಬಿಟ್ಟಿದ್ದಾರೆ. ಏನು 1 ರೂಪಾಯಿ 2 ರೂಪಾಯಿ ಅಲ್ಲ, ಅದು 1000 ರೂಪಾಯಿ 2000 ರೂಪಾಯಿ ಅಲ್ಲ, 50ರಿಂದ 60 ಲಕ್ಷದ ಮೌಲ್ಯದ ಗುಜರಿ ಏನು ಸಾಮಾನುಗಳದು, ಅಂದರೆ ಗುಜರಿ ಐಟಮ್ಸ್ ಅದು, ಅದನ್ನು ಮಾರಾಟ ಮಾಡಿದ್ದಾರೆ ಅನ್ನೋದು ಈಗ kkrtC ಅಧಿಕಾರಿಗಳ ಮೇಲೆ ಇರುವಂಥ ಗಂಭೀರವಾದಂಥ ಆರೋಪ. ಇದ್ರ ಜೊತೆಗೆ ಈಗ KSRTC DC Thimmareddy ಅವರಿಗೆ ದೂರನ್ನ ಕೂಡ ನೀಡಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. 50ರಿಂದ 60 ಲಕ್ಷ ಅಂದ್ರೆ ಏನು ಸುಮ್ಮನೆನಾ?
ಅದು ಸರ್ಕಾರಕ್ಕೂ ಹೋಗಬೇಕಾಗಿರುವಂಥ ದುಡ್ಡು. ಆದರೆ ಇಲ್ಲಿ ನೋಡಿದರೆ ಈಗ ಏಕಾಏಕಿ KKRTC ಅವರು ಅಧಿಕಾರಿಗಳು ಕಸದ ಹೆಸರಲ್ಲಿ ಗುಜರಿ ಐಟಮ್ಗಳನ್ನು ಮಾರಾಟ ಮಾಡಿ ತಮ್ಮ ಜೇಬಿಗೆ ದುಡ್ಡನ್ನು ಇಳಿಸ್ಕೊಂಡಿದ್ದಾರೆ ಅಂತ ಅಂದರೆ ಇದು ದೊಡ್ಡ ತಪ್ಪು, ಜೊತೆಗೆ ದೊಡ್ಡ ಮೋಸ ಕೂಡ ಹೌದಿದು. ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ಈ ಒಂದು ವಿಚಾರ ಹೇಗೆ ಬೆಳಕಿಗೆ ಬಂತು ಮತ್ತು ಯಾವಾಗಿಂದ ನಡೀತಾ ಇದೆ ಇದೆಲ್ಲ?
ಹೌದು ರಾಮ್, ಏನು vijayanagara ಡಿಪೋ ಮ್ಯಾನೇಜರ್ ಸೇರಿದಂತೆ ಇನ್ನುಳಿದ 3 ಅಧಿಕಾರಿಗಳಿಂದ ಈ ಒಂದು ಅಕ್ರಮ ನಡೆದಿರ್ತಕ್ಕಂಥದ್ದು. ಹೊಸಪೇಟೆಯ ಡಿಪೋದಲ್ಲಿರ್ತಕ್ಕಂಥ ಸುಮಾರು 50ರಿಂದ 60 ಲಕ್ಷ ಮೌಲ್ಯದ ಸ್ಕ್ರ್ಯಾಪ್ ಅನ್ನ ಅಧಿಕಾರಿಗಳು ಗೊತ್ತಿಲ್ಲದಂತೆ ಅದನ್ನ ನುಂಗಿ ಹಾಕಿರ್ತಕ್ಕಂಥ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಸುಮಾರು ಇದು 5-6 ವರ್ಷಗಳಿಂದ ಈ ಒಂದು ದಂಧೆ ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಇದೀಗ ಲಭ್ಯವಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿಯೇ KKRTC ವಿಭಾಗೀಯ ನಿಯಂತ್ರಣಾಧಿಕಾರಿ ತಿಪ್ಪೇಸ್ವಾಮಿ ಅವರು ಕೇಂದ್ರ ಕಚೇರಿ ಕಲಬುರಗಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 4 ಜನರನ್ನ ಎತ್ತಂಗಡಿ ಕೂಡ ಮಾಡಿರ್ತಕ್ಕಂಥದ್ದು. ಏನು ಈ ಬಸ್ಗಳಲ್ಲಿ ಬಸ್ಗಳ ನಟ್ಟು, ಬೋಲ್ಟು, ಟೈಯರು, ಬೇರೆ ಬೇರೆ ವಸ್ತುಗಳು ಏನು ಸ್ಕ್ರ್ಯಾಪ್ ಆಗಿ ಬಿದ್ದಿರ್ತವೆ, ಆ ಸ್ಕ್ರ್ಯಾಪ್ಗಳನ್ನ ಅಧಿಕಾರಿಗಳು ಗುಜರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದು. ಸೊ ಇದು ಕಂಡ್ರು ಕಾಣದಂತೆ ಇಲ್ಲಿಯವರೆಗೆ ಇರ್ತಕ್ಕಂಥ ಅಧಿಕಾರಿಗಳು ಸುಮ್ನಿದ್ರ ಅಂತಕ್ಕಂಥ ಪ್ರಶ್ನೆ ಕೂಡ ಎದುರಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ vijayanagara ಏನು ಹೊಸಪೇಟೆಯ ಡಿಪೋದಲ್ಲಿ ಈ ರೀತಿಯಾದಂತ ದಂಧೆ ನಡೆದ್ರು ಕೂಡ ಯಾಕೆ ಅಧಿಕಾರಿಗಳು ಸುಮ್ ಕೂತ್ರು ಅಂತಕ್ಕಂಥದ್ದು ಇದೀಗ ತನಿಖೆಗೆ ಈಗ ಕೇಂದ್ರ ಕಚೇರಿಯ ಅಂದ್ರೆ KSRTC, KKRTC ಕಲಬುರಗಿಯಲ್ಲಿರ್ತಕ್ಕಂಥ ಕೇಂದ್ರ ಕಚೇರಿಯ ಅಧಿಕಾರಿಗಳು ಇದೀಗ ತನಿಖೆಯನ್ನ ಮಾಡಿರ್ತಕ್ಕಂಥದ್ದು. ಸುಮಾರು 4 ಅಧಿಕಾರಿಗಳನ್ನ ಈಗಾಗಲೇ ಎತ್ತಂಗಡಿಯನ್ನ ಮಾಡಿರ್ತಕ್ಕಂಥದ್ದು. ದೂರು ಯಾವಾಗ ದಾಖಲು ಮಾಡ್ತಾರೆ ಅಂದ್ರೆ ತಿಪ್ಪೇಸ್ವಾಮಿ ಅವರು ಕೇಂದ್ರ ಕಚೇರಿಗೆ ಯಾವಾಗ ದೂರು ದಾಖಲು ಮಾಡ್ತಾರೆ, ದೂರು ದಾಖಲು ಮಾಡಿದ ತಕ್ಷಣನೇ ಕಲಬುರಗಿ ಕೇಂದ್ರ ಕಚೇರಿಯ ಅಧಿಕಾರಿಗಳು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಡಿಪೋ ಮ್ಯಾನೇಜರ್ ಮರಿಲಿಂಗಪ್ಪ, ಉಗ್ರಾಣಾಧಿಕಾರಿ ಲಿಂಗರಾಜು, ವಿಭಾಗೀಯ ಭದ್ರತಾ ನಿರೀಕ್ಷಕ ರವಿಕುಮಾರ್ ಹಾಗೂ ಇಬ್ರಾಹಿಂ ಅವರನ್ನ ಈಗಾಗಲೇ ಸಸ್ಪೆಂಡ್ ಮಾಡಿದ್ದಾರೆ ಮತ್ತು ಇನ್ನಿಬ್ಬರ ಅಧಿಕಾರಿಗಳನ್ನ ಈಗಾಗಲೇ ಎತ್ತಂಗಡಿ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ದಾಖಲು ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಸುಮಾರು 50ರಿಂದ 60 ಲಕ್ಷ ರೂಪಾಯಿ ಸ್ಕ್ರ್ಯಾಪ್ ಅನ್ನ ಮಾರಾಟ ಮಾಡಿರೋದು ಗೊತ್ತಿದ್ರು ಅಧಿಕಾರಿಗಳು ಸುಮ್ ಕೂತ್ರ ಅಥವಾ ಹಿರಿಯ ಅಧಿಕಾರಿಗಳ ಕೈವಾಡ ಇದೆಯಾ ಅಂತಕ್ಕಂಥದ್ದು ಇದೀಗ ಆ ಒಂದು ಆಯಾಮದ ಮೂಲಕ ತನಿಖೆಯನ್ನ ಕಲಬುರಗಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸುಮಾರು 4-5 ಜನ ಡಿಸಿಗಳು ಬಂದ್ರು ಕೂಡ ಇದು ಜಿಲ್ಲಾ ಡಿಸಿಗಳ ಗಮನಕ್ಕೆ ಬರಲಿಲ್ವಾ, ಅಂದ್ರೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳ ಗಮನಕ್ಕೆ ಬರಲಿಲ್ವಾ, ಅಥವಾ ನಿಯಂತ್ರಣಾಧಿಕಾರಿಗಳ ಗಮನಕ್ಕಿದ್ದು ಈ ಒಂದು ಅಕ್ರಮವನ್ನ ಎಸಗಿದ್ರ ಅಂತಕ್ಕಂಥ ನಿಟ್ಟಿನಲ್ಲಿ ಇದೀಗ ತನಿಖೆಯನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಒಟ್ಟಾರೆಯಾಗಿ ತನಿಖೆಯಿಂದ ಇನ್ನಷ್ಟು ತಪ್ಪಿತಸ್ಥರು ಸಿಗ್ಬೀಳ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ಕಲಬುರಗಿ ಅಧಿಕಾರಿಗಳ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಬಗ್ಗೆ ಹೊಸಪೇಟೆ ಪಟ್ಟಣ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ರಾಮ್.
Okay, thank you Venkatesh Kulkarni ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆ ಈಗ ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರನ್ನು ಈಗ ಸಸ್ಪೆಂಡ್ ಮಾಡಿ ಹಾಕಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ. ಜೊತೆಗೆ ದೂರು ಕೂಡ ದಾಖಲಾಗಿದೆ. ಸೊ ಇನ್ನು ಇದರಲ್ಲಿ ಯಾರ್ಯಾರಿದ್ದಾರೆ, ಅವರ ಹಿಂದೆ ಯಾರೆಲ್ಲ ಇದ್ದರು, ಮೇಲಾಧಿಕಾರಿಗಳ ಗಮನಕ್ಕೆ ಬಾರದೆ ಇಷ್ಟೆಲ್ಲ ನಡೆಯೋದು ಸಾಧ್ಯನೇ ಇಲ್ಲ, ಇಂಪಾಸಿಬಲ್ ಇದು. ಸೊ ಹಾಗಾಗಿ ಇದೆಲ್ಲ ನಡೆದೇ ನಡೆಯುತ್ತೆ. ಯಾರು ಇವರ ಹಿಂದೆ ಇದ್ದರು, ಎಷ್ಟು ಜನ ಇದ್ದರು, ಎಷ್ಟು ಜನ ಎಷ್ಟೆಷ್ಟು ಹಂಚ್ಕೊಂಡಿದ್ದಾರೆ, ಎಲ್ಲದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಜೊತೆಗೆ ಇಂಥವ್ರನ್ನ ಸುಮ್ಮನೆ ಬಿಟ್ಟರೆ ಈಗ ಮತ್ತೊಬ್ಬರು ಬರ್ತಾರೆ ಮತ್ತು ಅದೇ ಕೆಲಸ ಮಾಡ್ತಾರೆ. ಹಾಗಾಗಿನೇ ಸರಿಯಾದ ರೀತಿಯಲ್ಲಿ ತನಿಖೆ ಆದರೆ ಅಸಲಿ ಬಣ್ಣ ಬಯಲಾಗ್ತಾ ಹೋಗುತ್ತೆ ಒಬ್ಬೊಬ್ಬರದ್ದು. ಆದರೆ ಈಗ ಗೊತ್ತಾಗ್ತಾ ಇರುವಂಥ ಸಂಗತಿ, ಈಗ ಸಂಬಂಧಪಟ್ಟಂಥವರನ್ನು ಯಾರ ಮೇಲೆ ಆರೋಪ ಇತ್ತು ಅವರನ್ನು ಸಸ್ಪೆಂಡ್ ಮಾಡಿ ಹಾಕಲಾಗಿದೆ.